ಮಕ್ಕಳಿಗೆ ಎಜುಕೇಶನ್ಗೋಸ್ಕರ ಇಲ್ಲಿ ಒಂದು ದೇವಸ್ಥಾನಗಳಲ್ಲಿ ನಡೆಸ್ತಾ ಇದ್ರು ಎಜುಕೇಶನ್.
ಹಾಂ ಹಾಂ
ಇಲ್ಲಿ ಇವಾಗ ಏನ್ ಪ್ರೆಸೆಂಟ್ ರಿಟೈರ್ಡ್ ರಿಟೈರ್ಡ್ ಆಗಿ ಹೋಗಿದ್ದಾರೋ,
ಚಾವಡಿ ಹಳೆ
ಹಾಂ ಹಾಂ
ಈ ಹಿಂದೆ ರಿಟೈರ್ಡ್ ಆಗಿ ಹೋಗಿದ್ದಾರೋ ಅದೇ
ದೇವಸ್ಥಾನ ಇರ್ತಾವಲ್ಲ, ಅದರಲ್ಲಿ
high school high school high school.
ಅದೇ ಮೇಸ್ಟ್ರುಗಳೇ ಇಲ್ಲಿ ದೇವಸ್ಥಾನಗಳಲ್ಲಿ ಚಾವಡಿಗಳ ಕೆಳಗಡೆ ನಡೆಸ್ತಾ ಇದ್ರು.
ಹಾಂ
ಆ ಟೈಮಲ್ಲಿ ರಾಮೇಗೌಡರು ಶಾಸಕರಿದ್ರು.
ಹಾಂ
ಆಗಿನ ಎಪ್ಪತ್ತೆರಡರಲ್ಲಿ ಆಗಿನ ಶಾಸಕರು
ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು ಆ ಟೈಮಲ್ಲಿ. ಅವಾಗ ಸರ್ಕಾರದಿಂದ ಅನುದಾನ ಬರುತ್ತೆ, ಏನೋ ನೀವೊಂದು ಬಿಲ್ಡಿಂಗ್ ನೀವು ಎಸ್ಟಾಬ್ಲಿಷ್ ಮಾಡಿ, ನಾವು ಸರ್ಕಾರದಿಂದ ಮಾಡ್ತೀವಿ ಅಂದ್ರೆ ಮೀನ್ಸ್ ಏಡೆಡ್.
ಹ್ಞೂ ಎಲ್ಲ ಕೊಡ್ತೀವಿ ಹಾಂ ಟೀಚರ್ಸ್ ಎಲ್ಲ.
ಅವಾಗ ಇಲ್ಲಿ ಆಲಂಪಯ್ಯ ರಾಮಯ್ಯ ಅವರಿದ್ದಾರಲ್ವಾ,
ಹಾಂ
ಅವ್ರ ಮಕ್ಕಳು
ಅವ್ರ ಮಕ್ಕಳು ಇದು ಮನೆ ದೇವಸ್ಥಾನ ಅವರು.
ಹಾಂ
ಅವ್ರ ಜ್ಞಾಪಕಾರ್ಥವಾಗಿ ಊರಿನ ಜಾಗದಲ್ಲಿ ಇದೊಂದು ಬಿಲ್ಡಿಂಗ್ ಕಟ್ಟಡ ಕಟ್ಕೊಡ್ತಾರೆ.
ಹ್ಞೂ ಹ್ಞೂ
ಆ ಕಟ್ಟಡ ಕಟ್ಕೊಟ್ಮೇಲೆ ಇಲ್ಲಿ ಎಜುಕೇಶನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇಲ್ಲಿ ಎಂಟು ಒಂಬತ್ತು ಹತ್ತು ನಡೆಯುತ್ತೆ. ಸುಮಾರು ಲಾಸ್ಟ್ ಒಂದು ಐದು ವರ್ಷದ ಹಿಂದೆವರೆಗೂ ಚೆನ್ನಾಗೇ ನಡ್ಕೊಂಡು ನಡ್ಕೊಂಡ್ ಬರುತ್ತೆ.
ಹ್ಞೂ
ಎರಡ್ ಸಾವಿರ ಇಪ್ಪತ್ತರವರೆಗೂ ಚೆನ್ನಾಗಿ ನಡೆಸ್ತು.
ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಈ ಲೋಕಲ್ ಇರ್ತಾರಲ್ವಾ, ಲೋಕಲ್ ಅಲ್ಲಿ ಸ್ವಲ್ಪ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡೋರು, ಅವರು
ಹ್ಞೂ ಹ್ಞೂ
ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕೋರು,
ಸೆಕ್ರೆಟರಿ ಆಗ್ತಾರೆ, ಡೈರೆಕ್ಟರ್ ಆಗ್ತಾರೆ, ಚೆನ್ನಾಗಿ ನಡ್ಕೊಂಡ್ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿನ ಸ್ಥಳೀಯರು ಯಾವಾಗ ಇದ್ರ ಕಡೆ ಗಮನ ಕಡಿಮೆ ಕೊಡೋದು ಕಡಿಮೆ ಆಗುತ್ತೋ ಅವಾಗ ಅವರು ಶೆಟ್ರಿದ್ರಲ್ವಾ, ಅವ್ರ ಫ್ಯಾಮಿಲಿ ಅವ್ರು ಇದಾಗಿರ್ತಾರೆ.
ಹ್ಞೂ ಹ್ಞೂ
ಅವರು ಬಂದಾಗ ಏನಾಗುತ್ತೆ ಅಂದ್ರೆ ಅವ್ರ ಫ್ಯಾಮಿಲಿ ಅವ್ರನ್ನೇ ಇಲ್ಲಿ ಸೆಕ್ರೆಟರಿ ಮಾಡ್ಕೊಂಡು ಅವ್ರ ಆರ್ ವಿ ಟ್ರಸ್ಟ್ ಅವ್ರು ಬಂದು ಇದ್ ಮಾಡ್ಕೊಂಡು ಈಗ ಪ್ರೈವೇಟ್ ಆಗಿ ಒಂದು ಬಿಲ್ಡಿಂಗ್ ಕಟ್ಕೊಂಡು ಅದನ್ನ ನಡ್ಸ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ
ಇಲ್ಲಿರೋ ಟೀಚರ್ಸ್ ಒಬ್ಬೊಬ್ಬರೇ ರಿಟೈರ್ಡ್ ಆಗೋದ್ಮೇಲೆ ಮತ್ತೆ ಹೊಸಬ್ರಿಲ್ಲ.
ಹಾಂ
ಈಗಿರೋದೊಬ್ರು ಹೆಡ್ ಮಾಸ್ಟರ್ ಒಬ್ರು ಅಪಾಯಿಂಟ್ ಇದ್ದಾರೆ,
ಕಿರುಕುಳ ಕೊಟ್ಟು ಓಡಿಸ್ತಾರೆ ಅವರು.
ಈಗ ಇನ್ನ ಇಬ್ರು ಮಾಸ್ಟರ್ ಮೊನ್ನೆ ಜೂನಲ್ಲಿ
ಇದ್ರು
ಹಾಂ
ರಿಟೈರ್ ಟ್ರಾನ್ಸ್ಫರ್ ಆದ್ರು.
ರಿಟೈರ್ಡ್ ಆದ್ರು.
ಹಾಂ
ಇವಾಗ ಇದ್ದಾನಲ್ಲ ಅವ್ನ ಯಾರೋ ಮುರಳಿ ಮೋಹನ್ ಅಂತ ಹೇಳಿ ಕಾರ್ಯದರ್ಶಿ, ಅವ್ನು ಟಾರ್ಚರ್ ಕೊಟ್ಟು ಕೊಟ್ಟು
ಹಾಂ
ಟಾರ್ಚರ್ಗೆ ಓಡೋಗ್ಬಿಟ್ರು ಅವರು.
ಹಾಂ
ಓಡಿಸ್ತಾ ಇವಾಗಿರೋ ಹೆಡ್ ಮಾಸ್ಟರ್ಗೂ ಟಾರ್ಚರ್ ಕೊಡ್ತಾವನೆ.
ಇಲ್ಲಿ ಪ್ರೆಸೆಂಟ್ ವರ್ಕ್
ಹಾಂ
ಅವ್ರಿಗೆ ನಾವೇನೋ ಧೈರ್ಯ ಹೇಳ್ಕೊಂಡಿದ್ದೀರಿ.
ಮಾಡ್ತಾರೆ ಪಿ ಒನ್ ಸಹ ಸ್ಥಳೀಯರು ಇರ್ತಾರೆ.
ಹಾಂ
ಇವಂದು ಏನಂದ್ರೆ ಅವ್ನ್ ಮುರಳಿ ಮೋಹನ್ದು ದುಡ್ಡು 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 ಮಾಡೋದೆ.
ಹಾಂ ಹ್ಞೂ ಹ್ಞೂ
ಅಲ್ಲಿ ಐದಾರು ಕೋಟಿ ನಾನು ಬಂಡವಾಳ ಹಾಕಿದ್ದೀನಿ, ಇಲ್ಲಿ ಏಡೆಡ್ ನಡ್ಸೋದು ನಮ್ಗೇನಿದೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಆದ್ರೆ ಆ ಇದ್ರ ಗಮನ ಗಮನ ಕೊಟ್ಟಿದ್ರು ಮುಚ್ಚಾಕ್ ನೋಡ್ತಾವ್ರೆ.
ಹ್ಞೂ ಹ್ಞೂ
ಇಪ್ಪ ಐವತ್ತು ವರ್ಷದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಐವತ್ತನೇ ವರ್ಷದ ಇದ್ ಮಾಡಿದ್ರು ಪ್ರೋಗ್ರಾಮ್.
ಹ್ಞೂ ಹ್ಞೂ ಹ್ಞೂ
ಅಂತ ಸ್ಕೂಲ್ ನೀವು ಮುಚ್ಚಬೇಕಾದ್ರೆ ಸುತ್ತಮುತ್ತ ಮಕ್ಕಳು ಭವಿಷ್ಯ ಏನಾಗಬೇಕು? ನಾವು ಕೇಳಿದ್ರಕ್ಕೆ ಅವ್ರು ಹಿಂಗೆ ಅಂದ್ರು, ನಾವು ಏಡೆಡ್ ನೂರ್ ಮೂವತ್ತು ಜನ ಇಟ್ಕೊಂಡು ನಾವು ಏಡೆಡ್ ನಡ್ಸಕ್ ಆಗಲ್ಲ, ಇರೋದು ಒಬ್ಬ ಮಾಸ್ಟ್ರು, ನಾವು ಮುಚ್ಚ ಏಡೆಡ್ ಕ್ಲೋಸ್ ಮಾಡ್ತೀರಿ ಸರ್, ಆಗಲ್ಲ, ನಾವು ಏನ್ ನೀವೇನ್ ಮಾಡ್ತೀರೋ ಮಾಡ್ಕೊ ಹೋಗ್ರಿ ಅಂತ ಅವ್ರ ಉತ್ತರ ಒಂದೇ. ಅದ್ರಲ್ಲೂ ಇವನು ಒಬ್ಬ ದೊಡ್ಡ ಭ್ರಷ್ಟ, ಇವನು ಕಾರ್ಯದರ್ಶಿ, ಇವನು ಅವನೆಲ್ಲ ಮುರಳಿ ಮೋಹನ್. ಅವನು ಮಾಸ್ಟರ್ಗಳು ನಡ್ಸ್ಕೊಂಡ ರೀತಿ ನೋಡ್ಬಿಟ್ರೆ ಅವನು ಯಾವ ಮರ್ಯಾದಿನೇ ಕೊಡಲ್ಲ.
ಅವನ್ ಕಾರ್ಯದರ್ಶಿ ಆದ್ಮೇಲೆ ಇದೆಲ್ಲ ನಡೀತಾ ಇರೋದು ಸರ್.
ಅವನ್ ಅವನ ಸೆಕ್ರೆಟರಿ ಆದ್ಮೇಲೆನೆ ಸ್ಕೂಲ್ಗೆ ದರಿದ್ರ ಬಂದಿದ್ದು. ಅದಕ್ಕೆ ಮೊದ್ಲು ಮಾರುತಿ ಹೈಸ್ಕೂಲ್ ಅಂದ್ರೆ ಹೆಗ್ಡಳ್ಳಿ, ನಮ್ಮ ದೇವನಹಳ್ಳಿ ತಾಲೂಕು ಕೊಯ್ರ, ಅಲ್ಲಿಂದ ಬಂದು ಬರೋರು. ಇವನ್ ಬಂದ್ಮಾಕ ಎಲ್ಲ ಸ್ಟ್ರೆಂತ್ ಕಮ್ಮಿ ಆಯ್ತು, ಅಡ್ಮಿಷನ್ ಮಾಡ್ಸಕ್ಕೆ ಬಿಡ್ತಾ ಇಲ್ಲ ಇವನು. ಇವಾಗಿರೋ ಹೆಡ್ ಮಾಸ್ಟರ್ಗೂ ಎಲ್ಲಾರ ಪೋಸ್ಟ್ ಖಾಲಿ ಹೋಗು ಹೋಗು, ಅವ್ನ್ದು ಇದೇ ಕೆಲಸ. ನಾನು ಹೇಳ್ದೆ ಸರ್, ದೇವ್ರ ಹೆಸರು ಇಟ್ಟಿರೋದು ನೀವು ಒಳ್ಳೇದಾಗಲ್ಲ ನಿಮ್ಗ, ಯಾರು ನೀವೇನೋ ನನ್ಗೆ ಹೋಗ್ರಿ, ನಾನು ಮಾಡೋದೇ ಸರಿ. ಇಲ್ಲಿ ಪಾಠ ಮಾಡಿದಲ್ದಿರ ಅವ್ರ ಮಾಸ್ಟರ್ಗಳು ಸರ್ಕಾರದ ಸಂಬಳ ಕೊಡೋದು, ಅಲ್ಲಿ ಇಂಗ್ಲಿಷ್ ಮೀಡಿಯಂಗೂ ಹೋಗ್ಬೇಕು ಇವ್ರು ಪಾಠ ಮಾಡ. ಏನೋ ಇವ್ನ ಹಿಂಸಕ್ಕೆ ಅವ್ರ ಎತ್ತನ ಹೊರಟೋಗ್ಲಿ, ಇಬ್ರು ಹೊರಟೋದ್ರು ಪಾಪ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು. ಇವನ್ ಕೂಡ ಟಾರ್ಚರ್ ಸಾಕಪ್ಪ ಸವಾಸ ಅನ್ಬಿಟ್ಟು ಇವನು ಎಲ್ಲಿದ್ನೋ ಬಂದ್ ಇವನ್ ಬಂದ್ಮಾಕ ಇಡೀ ಸ್ಕೂಲ್ ಕೆಟ್ಟ ಸ್ಕೂಲ್ ಮಾರುತಿ ಹೈಸ್ಕೂಲ್ ಏನ್ ಹೆಸರಿತ್ತೋ ಅದು ಕಪ್ಪು ಮಸಿ ಬಳ್ದ್ಬಿಟ್ಟೆ ಇವನು.